Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ನಾನು ನಿಮಗೆ ರಾಮನವಮಿಯ ಒಂದು ಪೂಜೆಯ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಇಂದು ನಾನು ನಿಮಗೆ ರಾಮನವಮಿಯ ಪೂಜೆಯ ಒಂದು ಶುಭ ಮುಹೂರ್ತ, ಅದರ ಜೊತೆಯಲ್ಲಿ ನಾವು ರಾಮನವಮಿ ದಿವಸ ನಾವು ಏನೆಲ್ಲ ಒಂದು ಮಂತ್ರಗಳನ್ನು, ಸ್ತೋತ್ರಗಳನ್ನು ಹೇಳ್ಕೋಬೇಕಾಗುತ್ತದೆ, ಹಾಗೇನೆ ಒಂದು ಪಾಲಿಸಬೇಕಾದ ನಿಯಮಗಳು, ಉಪವಾಸದ ಬಗ್ಗೆ ಎಲ್ಲದರ ಬಗ್ಗೆನೂ ಕೂಡ ನಾನಿವತ್ತು ಸಾಕಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ನಮಗೆ ರಾಮನವಮಿ ಅನ್ನುವುದು ವಿಷ್ಣುವಿನ ಏಳನೇ ಅವತಾರವಾದ ಭಗವಾನ್ ರಾಮನ ಜನ್ಮದಿನವನ್ನು ನಾವು ಆಚರಿಸುವ ವಸಂತ ಹಿಂದೂ ಹಬ್ಬವಾಗಿದೆ. ನಂತರದಲ್ಲಿ ಶ್ರೀರಾಮನವಮಿಯು ಎಂದು ಪ್ರಾರಂಭವಾಗುತ್ತದೆ, ಹಾಗೆ ಮುಕ್ತಾಯವಾಗುವಂಥ ತಿಥಿಯನ್ನು ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮತ್ತೊಮ್ಮೆ ತಿಳಿಸ್ಬೇಕು ಅಂತಂದರೆ, ಚೈತ್ರ ಮಾಸ ಶುಕ್ಲ ಪಕ್ಷ ನವಮಿ ತಿಥಿಯು ಪ್ರಾರಂಭವಾಗುವುದು ಇಪ್ಪತ್ತೊಂಬತ್ತನೆಯ ತಾರೀಖು ಬುಧವಾರ ರಾತ್ರಿ ಒಂಬತ್ತು ಗಂಟೆ ಎಂಟು ನಿಮಿಷಕ್ಕೆ ಪ್ರಾರಂಭವಾದರೆ ಮುಕ್ತಾಯವಾಗುವಂಥದ್ದು ಮೂವತ್ತನೇ ತಾರೀಕು ಗುರುವಾರ ರಾತ್ರಿ ಹನ್ನೊಂದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೊ ನಾವು ಸೂರ್ಯೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಗುರುವಾರ ನಾವು ಈ ಒಂದು ರಾಮನವಮಿಯನ್ನು ಆಚರಣೆ ಮಾಡ್ತೇವೆ. ಅಂದು ಮತ್ತೊಂದು ವಿಶೇಷ ಅಂತಂದ್ರೆ ಚೈತ್ರ ಮಾಸದ ನವರಾತ್ರಿಯ ಒಂದು ಒಂಬತ್ತನೇ ದಿನವೂ ಕೂಡ ಆಗಿರುತ್ತದೆ. ನೋಡಿ, ನಾವು ಯಾವುದೇ ಒಂದು ಪೂಜೆಗಳನ್ನ ಮಾಡಲಿ, ವ್ರತಗಳನ್ನ ಮಾಡಲಿ, ಸಾಮಾನ್ಯವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ತೇವೆ, ಇಲ್ಲಾಂದ್ರೆ ಬೆಳಗ್ಗೆನೆ ಮಾಡಿ ಮುಗಿಸ್ಕೊಳ್ತೇವೆ. ಆದರೆ ಈ ಒಂದು ರಾಮನ ಜನ್ಮದಿನವನ್ನು ನಾವು ಮಧ್ಯಾಹ್ನದ ಸಮಯದಲ್ಲಿ ಮಾಡ್ತೇವೆ. ಅಂದ್ರೆ ಮಧ್ಯಾಹ್ನದ ಸಮಯ ಅಂತಂದ್ರೆ ಈಗ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದು ಯಾವ ಕಾರಣಕ್ಕೆ ಅನ್ನೋದಾದ್ರೆ, ಭಗವಾನ್ ರಾಮನು ಹಿಂದೂ ದಿನವಾದ ಮಧ್ಯದ ಮಧ್ಯಾಹ್ನ ಕಾಲದಲ್ಲಿ ಜನಿಸಿದನೆಂದು ಹೇಳಲಾಗುತ್ತದೆ. ಸೊ ಹಾಗಾಗಿ ನಾವು ಇದನ್ನ ನಾವು ಮಧ್ಯಾಹ್ನದ ಸಮಯದಲ್ಲೇ ಆಚರಣೆ ಮಾಡ್ತೇವೆ. ಈ ರಾಮನವಮಿಯನ್ನು ಉಪವಾಸ ಇದ್ದೇ ಆಚರಣೆ ಮಾಡ್ತಾರೆ. ಅಂದ್ರೆ ಭಕ್ತರು ಸೂರ್ಯೋದಯದಿಂದ ಸೂರ್ಯೋದಯದವರೆಗೆ ಉಪವಾಸವನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೇನೆ ಉಪವಾಸ ಅಂತ ಬಂದಾಗ ಈಗಾಗಲೇ ನಾವು ಏನೆಲ್ಲ ಪ್ರಸಾದವನ್ನು ಮಾಡ್ಬೋದು ಅಂತಂದ್ರೆ ಕೋಸಂಬರಿ ಪಾನಕ ಮಾಡ್ಬೋದು, ಮಜ್ಜಿಗೆ ಮಾಡ್ಬೋದು, ಕರ್ಬೂಜ ಹಣ್ಣಿಂದ ಒಂದು ಜ್ಯೂಸ್ ಮಾಡ್ಕೋಬಹುದು. ಹೀಗೆ ಒಂದು ಹಣ್ಣಿನಿಂದ ಎಲ್ಲಾ ರೀತಿಯ ಖಾದ್ಯಗಳನ್ನು ನೀವು ತ ಒಂದು ತಯಾರಿ ಮಾಡ್ಕೋಬಹುದು. ಅದರ ಜೊತೆಲಿ ಬ್ಯಾಲ್ದ ಹಣ್ಣು ಅಂತ ಬರುತ್ತೆ, ಅದಕ್ಕೆ ನನಗೆ ನೀವು ಎಲ್ಲ ಏನ್ ಹೇಳ್ತೀರೋ ಗೊತ್ತಿಲ್ಲ, ಆ ಹಣ್ಣಿನ ಒಂದು ಜ್ಯೂಸನ್ನು ಸಹ ಒಂದು ರಾಮನಿಗೆ ವಿಶೇಷವಾಗಿ ಪ್ರಸಾದವಾಗಿ ಮಾಡ್ತಾರೆ. ಈ ರೀತಿಯಾಗಿ ನೀವು ಏನೆಲ್ಲ ಒಂದು ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿಯಿಂದ ಜ್ಯೂಸ್ ಮಾಡ್ಕೋಬೋದು, ಕೋಸಂಬರಿ ಮಾಡ್ಬೋದು, ಅದು ಕೂಡ ತುಂಬಾ ವಿಶೇಷವಾಗಿರುತ್ತೆ, ರುಚಿಯೂ ಆಗಿರ್ತದೆ, ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಹಾಗೆ ನೀವು ಆ ಒಂದು ದಿವಸ ನೀವು ರಾಮನವಮಿಯ ಪೂಜೆಯನ್ನು ಯಾವ ರೀತಿ ನೀವು ಮನೇಲೆ ಸರಳವಾಗಿ ಮಾಡೋದು ಅಂತೇಳಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಆ ರೀತಿಯಾಗಿ ನಿಮ್ಮ ಮನೆಯಲ್ಲಿ ರಾಮನ ಫೋಟೋ ಇಲ್ಲ ಅಂತಂದ್ರೆ ಮನೆಯಲ್ಲಿ ಇರುವಂತಹ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟು ಅಥವಾ ವಿಗ್ರಹವನ್ನು ಇಟ್ಟು ನೀವು ಗಣೇಶನ ಮರೆಯುವಾಗಿಲ್ಲ, ಗಣೇಶನ ಜೊತೆಯಲ್ಲಿ ನಾವು ವೆಂಕಟೇಶ್ವರ ಸ್ವಾಮಿಯ ವಿಗ್ರಹ ಅಥವಾ ಆಂಜನೇಯ ಸ್ವಾಮಿದಾಗಿರ್ಬೋದು, ಕೃಷ್ಣನ ವಿಗ್ರಹ ಆಗಿರ್ಬೋದು, ಇವೆಲ್ಲವನ್ನೂ ಸಹ ಅವತ್ತಿನ ದಿವಸ ನೀವು ಇಟ್ಟು ಪೂಜೆಯನ್ನು ಮಾಡ್ಕೋಬಹುದು. ಇನ್ನು ಹೂವುಗಳು ಅಂತ ಬಂದಾಗ ರಾಮನಿಗೆ ಪ್ರಿಯವಾದದ್ದು ಅಂದ್ರೆ ತುಳಸಿ ಮಾಲೆ, ಜೊತೆಲಿ ವಿಳೆದೆಲೆ ಹಾರವನ್ನು ಕೂಡ ನೀವು ಮನೇಲಿ ದೊಡ್ಡದಾದ ಫೋಟೋ ಇದ್ರೆ ವಿಳೆದೆಲೆ ಹಾರ ಮಾಡಿ ಹಾಕಿ, ಇಲ್ಲ ಅಂದ್ರೆ ದೇವಸ್ಥಾನಕ್ಕೂ ಕೂಡ ನೀವು ತೆಗೆದುಕೊಂಡು ಹೋಗಿ. ನಿಮ್ಮ ಸಂಕಲ್ಪ ಬೇಗ ಈಡೇರಬೇಕು ಅಂತಂದ್ರೆ ನೀವು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಟ್ರೆ ಒಳ್ಳೆಯದು. ಅದರ ಜೊತೆಲಿ ಅಂದ್ರೆ ತುಳಸಿ ಮಾಲೆಯ ಜೊತೆಲಿ ಕಮಲದ ಹೂವು ಕೂಡ ತುಂಬಾ ಶ್ರೇಷ್ಠವಾದದ್ದು, ರಾಮನಿಗೆ ಪ್ರಿಯವಾದದ್ದು. ಆ ಒಂದು ಹೂವನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಕೋಬಹುದು.
ನೋಡಿ, ನಿಮಗೆ ರಾಮನ ಅಷ್ಟೋತ್ತರ ಹೇಳ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಅನ್ನೋದಾದ್ರೆ ಅವತ್ತಿನ ದಿವಸ ನೀವು ರಾಮರಕ್ಷಾ ಸ್ತೋತ್ರ ಒಂದು ಮರೆಯೋದಕ್ಕೆ ಹೋಗಬೇಡಿ. ಹಾಗೆ ಹೊಸದಾಗಿ ಕೂಡ ಪ್ರಾರಂಭ ಮಾಡುವಂಥವ್ರು ರಾಮರಕ್ಷಾ ಸ್ತೋತ್ರ ಪ್ರಾರಂಭ ಮಾಡಿ, ಜೊತೆಯಲ್ಲಿ ರಾಮಕೋಟಿ ಬರೆಯುವ ವಿಧಾನವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ, ಅದನ್ನು ಕೂಡ ನೀವು ಬರೆಯಬಹುದು. ರಾಮಕೋಟಿ ಪುಸ್ತಕವನ್ನೇ ನೀವು ತೆಗೆದುಕೊಂಡು ಬರಬೇಕು ಆ ರೀತಿ ಏನಿಲ್ಲ. ನೀವು ನೀವು ಮನೇಲಿ ಇರುವಂಥ ಮಕ್ಕಳ ಒಂದು ಪುಸ್ತಕ ಇರುತ್ತಲ್ಲ, ಅದರಲ್ಲೇ ನೀವು ಬರೆಯಬಹುದು. ಇದರ ಜೊತೆಲಿ ನಿಮಗೆ ಮತ್ತೊಂದು ಮಾಹಿತಿ, ಈಗ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಅದನ್ನ ತೆಗೆದುಕೊಳ್ಳೋದು ಕಷ್ಟ ಆಗುತ್ತೆ. ನೀವೀಗ ಒಂದು ಕೋಟಿ ಬರ್ದಿರ್ತೀರಿ, ಅದನ್ನ ಕೆಲವೊಂದು ದೇವಸ್ಥಾನಗಳಲ್ಲಿ ತೆಗೆದುಕೊಳ್ತಾರೆ, ಒಂದು ಕೆಲವೊಂದು ದೇವಸ್ಥಾನಗಳಲ್ಲಿ ತೆಗೆದುಕೊಳ್ಳೋದಿಲ್ಲ. ಸಾಮಾನ್ಯವಾಗಿ ರಾಮನ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ತೆಗೆದುಕೊಂಡು ಹೋಗಿ ಕೊಡ್ತಾ ಇರ್ತಾರೆ. ರಾಮನ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ಹೀಗೆ ತೆಗೆದುಕೊಂಡು ಹೋಗಿ ಕೊಟ್ಟವ್ರು ಎಲ್ಲರದನ್ನು ತೆಗೆದುಕೊಂಡೋಗಿ ಅಯೋಧ್ಯೆಗೆ ತಲುಪಿಸ್ತಾರೆ. ಹಾಗೆ ನಿಮಗೆ ದೇವಸ್ಥಾನಗಳಲ್ಲಿ ತೆಗೆದುಕೊಳ್ಳೋದಿಲ್ಲ ಅಂತ ಅನ್ನೋದಾದ್ರೆ ನೀವು ಡೈರೆಕ್ಟಾಗಿ ನೀವೊಂದು ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಅಯೋಧ್ಯೆಯಲ್ಲಿ ಒಂದು ಅಡ್ರೆಸ್ ಸಮೇತ ನಿಮಗೆ ಸಿಗ್ತಾ ಹೋಗುತ್ತದೆ. ಆ ಅಡ್ರೆಸ್ಸಿಗೆ ನೀವು ಡೈರೆಕ್ಟಾಗಿ ಕೊರಿಯರ್ ಮಾಡ್ಬೋದು. ನೀವೇನೆಲ್ಲ ಬರ್ದಿರ್ತೀರೋ ಅದಕ್ಕೆ ನೀವು ಡೈರೆಕ್ಟಾಗಿ ಕೊರಿಯರ್ ಮಾಡಿದ್ರೆ ನಿಮಗೆ ಅಯೋಧ್ಯೆಗೆ ಹೋಗಿ ನೀವೇನು ಬರ್ದಿರ್ತೀರೋ ಎಲ್ಲವನ್ನೂ ಕೂಡ ತಲುಪ್ತದೆ. ಹಾಗಾಗಿ ಎಷ್ಟೊಂದು ಜನಕ್ಕೆ ಬರಿಬೇಕು ಅಂತ ಆಸೆ ಇರುತ್ತೆ, ಆದ್ರೆ ದೇವಸ್ಥಾನಗಳಲ್ಲಿ ತೆಗೆದುಕೊಳ್ಳೋದಿಲ್ವಲ್ಲ, ಏನ್ ಮಾಡೋದು ಅಂತ ಬಿಡ್ತಾ ಇರ್ತಾರೆ. ಸೊ ನೀವು ಈ ರೀತಿಯಾಗಿ ಕೂಡ ಮಾಡ್ಬೋದು. ಹಾಗಾಗಿ ಹೊಸದಾಗಿ ಪ್ರಾರಂಭ ಮಾಡುವಂಥವ್ರು ಎಲ್ಲರೂ ಕೂಡ ಇದನ್ನ ಆಚರಣೆ ಮಾಡ್ಬೋದು. ಚಿಕ್ಕವರು ಬರಿಬೋದು, ದೊಡ್ಡವರು ಬರಿಬೋದು, ಎಲ್ಲರೂ ಸಹ ಬರೆಯಬಹುದು. ಹಾಗೇನೆ ನೋಡಿ, ಅದ್ರ ಜೊತೆಲಿ ನಾನು ರಾಮನ ಮಂತ್ರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ರಾಮನ ಮೂಲ ಮಂತ್ರವನ್ನು ಮರೆಯೋದಕ್ಕೆ ಹೋಗ್ಲೇಬೇಡಿ. ಅವತ್ತಿನ ದಿವಸ ಸಂಪೂರ್ಣವಾಗಿ ಹೇಳಿಕೊಳ್ಳಿ. ಓಂ ಶ್ರೀ ರಾಮಾಯ ನಮಃ, ಓಂ ಶ್ರೀ ರಾಮಾಯ ನಮಃ ಅಂತ ಹೇಳ್ಕೊಳ್ತಾ ಬನ್ನಿ. ಇನ್ನೊಂದು ರಾಮನ ತಾರಕ ಮಂತ್ರ, ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತೇಳಿ ನೀವು ದೇವಸ್ಥಾನಗಳಲ್ಲಿ ಕೇಳಿರ್ತೀರಿ, ಇದನ್ನು ಸಹ ಹೇಳ್ಕೊಳ್ಳಿ. ನಂತರದಲ್ಲಿ ರಾಮ ಗಾಯತ್ರಿ ಮಂತ್ರ, ನಾವು ಲಕ್ಷ್ಮೀ ಗಾಯತ್ರಿ ಮಂತ್ರ ಎಲ್ಲ ಯಾವ ರೀತಿ ಹೇಳ್ಕೊಳ್ತೀವೋ ಅದೇ ರೀತಿನೇ ರಾಮನ ಗಾಯತ್ರಿ ಮಂತ್ರ ಕೂಡ ತುಂಬಾ ವಿಶೇಷವಾದದ್ದು. ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಇದರಲ್ಲಿ ನಿಮಗೆ ಯಾವುದು ಸೂಕ್ತ ಅನ್ಸುತ್ತೋ, ಸುಲಭ ಅನ್ಸುತ್ತೋ ಇದೆಲ್ಲವನ್ನು ಕೂಡ ನೀವು ಹೇಳ್ಕೋಬಹುದು. ಹಾಗೆ ರಾಮರಕ್ಷಾ ಸ್ತೋತ್ರವನ್ನು ಸಹ ಅವತ್ತಿನ ದಿವಸದಿಂದ ನೀವು ಪ್ರಾರಂಭ ಮಾಡಬೇಕಾಗುತ್ತೆ. ನೋಡಿ, ಈಗ ನಾನು ಪೂಜಾ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ.
ರಾಮನವಮಿ ನಮಗೆ ಬುಧವಾರ ಇರೋದ್ರಿಂದ ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಹತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ನಲವತ್ತ ಮೂರು ನಿಮಿಷದವರೆಗೂ ಇರ್ತದೆ. ಆ ಒಂದು ಶುಭ ಸಮಯದಲ್ಲಿ ನೀವು ರಾಮನವಮಿಯನ್ನು ಆಚರಣೆ ಮಾಡಬಹುದು.
ಹೊಸದಾಗಿ ನೀವು ತೆಗೆದುಕೋಬೇಕು ಅಂತ ಅನ್ಕೊಂಡಿದ್ರು ತೆಗೆದುಕೋಬಹುದು. ಹೊಸ ಮನೆಗೆ ಹೋಗಿ ಹಾಲನ್ನು ಉಕ್ಸುವಂತ ಒಂದು ಪದ್ಧತಿ ಇದ್ರೆ ನೀವು ಏನಾರು ಮಾಡ್ಕೋಬೇಕು ಅಂತಂದ್ರೆ ಅದನ್ನು ಸಹ ನೀವು ಮಾಡ್ಬೋದು. ಹಾಗೇನೆ ಗುರುಪುಷ್ಯಾಮೃತ ಯೋಗವು ನಮಗೆ ಯಾವ ಸಮಯದಲ್ಲಿ ಮುಕ್ತಾಯವಾಗುತ್ತದೆ ಅನ್ನೋದಾದ್ರೆ, ಈಗ ನಿಮಗೆ ರಾ ಅದು ಗುರುವಾರ ರಾತ್ರಿ ಹತ್ತು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಆದ್ರೆ ನಂತರದ ದಿವಸ ಅಂದ್ರೆ ಅದು ನಮಗೆ ಶುಕ್ರವಾರ ಅಂತ ನಾವು ಅನ್ಕೊಳ್ಳೋ ಹಾಗಿಲ್ಲ, ಯಾಕಂದ್ರೆ ಸೂರ್ಯೋದಯಕ್ಕೂ ಮುಂಚೆನೆ ನಮಗೆ ಗುರು ಪುಷ್ಯಾಮೃತ ಯೋಗವು ಮುಗ್ದೋಗ್ಬಿಡುತ್ತೆ. ಅಂದ್ರೆ ಬೆಳಗ್ಗೆ ಆರು ಗಂಟೆ ಇಪ್ಪತ್ತ ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೊ ನೀವು ಯಾವಾಗ್ಲೂ ಅಷ್ಟೇ, ನಾವು ಹೊಸ ಮನೆಗೆ ಹೋಗ್ಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹಾಲು ಉಕ್ಕಿಸ್ಬೇಕು. ಅದು ತುಂಬಾನೇ ಅಂದ್ರೆ ತುಂಬಾನೇ ಶುಭವಾಗುವಂಥದ್ದು. ಆ ಒಂದು ಸಮಯದಲ್ಲಿ ನೀವು ಹಾಲನ್ನು ಉಕ್ಕಿಸ್ಬೋದು. ಈಗ ರಾಮ ರಾಮನವಮಿ ದಿವಸ ನೀವು ಏನೇನೆಲ್ಲ ಪ್ರೊಸೀಜರ್ನ ಫಾಲೋ ಮಾಡಬೇಕು, ಹೊಸ ಮನೆಗೆ ತೆಗೆದುಕೊಂಡು ಹೋಗುವಂಥದ್ದೆಲ್ಲ ಒಂದು ಸಿದ್ಧತೆ ಮಾಡಿಕೊಂಡು ನೀವು ಬೆಳಗ್ಗೆನೆ ನೀವು ಆರು ಗಂಟೆ ಇಪ್ಪತ್ಮೂರು ನಿಮಿಷದ ಒಳಗೆ ನೀವು ಹಾಲನ್ನು ಉಕ್ಕಿಸ್ಬೋದು. ಜೊತೆಲಿ ನೀವು ತುಪ್ಪದ ದೀಪವನ್ನು ಹಚ್ಚಿಡೋದನ್ನ ಮರೆಯೋದಕ್ಕೆ ಹೋಗಬೇಡಿ, ಅದು ಕೂಡ ತುಂಬಾ ವಿಶೇಷವಾದದ್ದು. ಯಾಕಂತಂದ್ರೆ ತುಪ್ಪದ ದೀಪವನ್ನು ಹಚ್ಚಿಡೋದ್ರಿಂದ ಅದ್ರ ಜೊತೆಲಿ ನೀವು ಆದ್ರೆ ಆದಷ್ಟು ರಾಮಚರಿತ ಮಾನಸ ಅದು ಆಗದೆ ಹೋದ್ರೆ ಸುಂದರಕಾಂಡವನ್ನು ಕೂಡ ಜೊತೆಯಲ್ಲಿ ನಾನು ಹೇಳ್ತಾ ಇರೋದು ರಾಮರಕ್ಷಾ ಸ್ತೋತ್ರ, ಸುಂದರಕಾಂಡ, ರಾಮಚರಿತ ಮಾನಸ, ಹೀಗೇನೆ ತುಂಬಾ ವಿಷಯಗಳಿರುತ್ತೆ. ಅದ್ರಲ್ಲಿ ನಿಮಗೆ ಯಾವುದು ಸೂಕ್ತ ಅನ್ಸುತ್ತೋ ಅದು ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ, ಸಮೃದ್ಧಿ, ಐಶ್ವರ್ಯ, ವೈಭವವನ್ನು ಕೂಡ ತರಬಹುದು. ಅಂದ್ರೆ ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ನೀವು ಶೀಘ್ರವೇ ಪೂರೈಸಿಕೊಳ್ಳಬಹುದು. ಕೆಲವೊಬ್ಬರು ರಾಮ ಸೀತೆಯ ಫೋಟೋವನ್ನು ಇಟ್ಕೊಂಡಿರ್ತಾರೆ. ಇಲ್ಲದೆ ಇರುವಾಗ ನಾನು ತಿಳಿಸಿರುವ ರೀತಿಯಲ್ಲಿ ಕೂಡ ನೀವು ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬಹುದು. ಈ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮ್ಮ ಮನೆಯ ಒಂದು ವಾಸ್ತುದೋಷ ಕೂಡ ನಿವಾರಣೆ ಆಗ್ತಾ ಹೋಗುತ್ತದೆ. ಹಾಗೇನೆ ಇನ್ನೊಂದು ಮಾಹಿತಿ ಕೊಡಬೇಕು. ಅವತ್ತಿನ ದಿವಸ ನೀವು ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತಂದ್ರೆ, ಉಪವಾಸ ಏನೋ ಇರ್ತೀರಿ ನೀವು, ಆದ್ರೆ ನೀವು ಉಪವಾಸ ಇದ್ದಾಗ ಏನು ತಿನ್ನಬಾರ್ದು ಅಂತ ಅಲ್ಲ, ಕೋಸಂಬರಿ ಪಾನಕ ಮಾಡಿರ್ತೀರಿ, ಅವೆಲ್ಲವನ್ನೂ ಕೂಡ ನೀವು ತೆಗೆದುಕೋಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಹಾಗೆ ರಾಮನವಮಿಯ ಒಂದು ಪೂಜಾ ಮುಹೂರ್ತಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಅಂದು ಮತ್ತೊಂದು ವಿಶೇಷ ಅಂತಂದರೆ ಚೈತ್ರ ನವರಾತ್ರಿಯ ಕೊನೆಯ ದಿವಸವೂ ಕೂಡ ಆಗಿರ್ತದೆ. ಎಲ್ಲರೂ ಕೂಡ ಒಂದು ರಾಮನವಮಿ ಹಬ್ಬವನ್ನು ಆಚರಣೆ ಮಾಡೋಣಂತೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ.